ಎಲ್ಲರಿಗೂ ನಮಸ್ಕಾರ ಪಿಸ್ ಸಕ್ಸಸ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ನೀವು ಸುಖ ಸಂತೋಷದಿಂದ ಇರಬೇಕಾದರೆ ಈ ನಾಲ್ಕು ರಹಸ್ಯ ತಿಳಿದಿರಿ ಎನ್ನುತ್ತಾರೆ ಚಾಣಕ್ಯರು ನೀತಿಶಾಸ್ತ್ರದ ವಿಚಾರದಲ್ಲಿ ಆಚಾರ ಚಾಣಕ್ಯರ ನೀತಿ ಪಾಠಗಳು ಬದುಕಿಗೆ ಹತ್ತಿರವಾದುದು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಅವರ ವಿಚಾರಧಾರೆ ಇಂದಿಗೂ ಪ್ರಸ್ತುತವಾಗಿ ಉಳಿದುಕೊಂಡಿದೆ ಈ ಪೈಕಿ ಇಂದು ಮನೆಯಲ್ಲಿ ಸುಖ ಸಂತೋಷ ನೆಲೆಸಬೇಕಾದರೆ ಏನೆಲ್ಲ ಮಾಡಬೇಕು ಎಂಬುದರ ಕಡೆಗೆ ಒಂದು ನೋಟ ಬೀರೋಣ ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಬನ್ನಿ ವಿಡಿಯೋ ಶುರು ಮಾಡೋಣ ಮಾನವ ಜೀವನವು ಏರಿಳಿತಗಳಿಂದ ಕೂಡಿದೆ ಅದು ಸುಖ ದುಃಖಗಳ ಸಮ್ಮಿಲನ ಅರ್ಥಾತ್ ದುಃಖವಿದ್ದರೆ ಸುಖವೂ ಸ್ವಲ್ಪ ಸಮಯದ ನಂತರ ಬರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಸುಖಮಯ ಜೀವನಕ್ಕಾಗಿ ಹಲವು ಕಿವಿ ಮಾತುಗಳನ್ನು ಹೇಳಿದ್ದಾರೆ ಚಾಣಕ್ಯ ತನ್ನ ಆಲೋಚನೆಗಳನ್ನು ಶ್ಲೋಕಗಳ ಮೂಲಕ ಜನರಿಗೆ ತಲುಪಿಸಿದ್ದಾರೆ ಅವರ ಆಲೋಚನೆಗಳು ಉತ್ತಮ ಮತ್ತು ಸಂತೋಷದ ಜೀವನಕ್ಕೆ ಬಹಳ ಮೌಲ್ಯಯುತವಾಗಿದೆ ಚಾಣಕ್ಯ ಹೇಳುವಂತೆ ಜೀವನದಲ್ಲಿ ಅತ್ಯಂತ ದೊಡ್ಡ ಸಂತೋಷವು ನಾಲ್ಕು ವಿಷಯಗಳಲ್ಲಿ ಅಡಗಿದೆ ಅದನ್ನು ಸ್ವೀಕರಿಸುವವರ ಮನೆ ಸ್ವರ್ಗದಂತೆ ಆಗುತ್ತದೆ ಸಂತೋಷದ ಜೀವನದ ನಾಲ್ಕು ರಹಸ್ಯಗಳು ಯಾವುವು ಎಂಬುದು ನೋಡೋಣ ಮೊದಲನೆಯದು ಶಾಂತ ಮನಸ್ಸು ಎಷ್ಟೇ ದೊಡ್ಡ ಸಮಸ್ಯೆಯಾದರೂ ಎಲ್ಲದಕ್ಕೂ ಶಾಂತಿಯೇ ಪರಿಹಾರ ಎಂದು ಚಾಣಕ್ಯರ ಅಭಿಪ್ರಾಯ ಹೌದು ಗೆಳೆಯರೆ ಆಚಾರ್ಯ ಚಾಣಕ್ಯ ಹೇಳುತ್ತಾರೆ ಶಾಂತಿಗಿದ್ದ ದೊಡ್ಡ ತಪಸ್ಸು ಇಲ್ಲ ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಸುಖವಿದ್ದರೂ ಮನಸ್ಸಿಗೆ ನೆಮ್ಮದಿ ಸಿಗುವುದಿಲ್ಲ ಯಾರ ಮನಸ್ಸು ಚಂಚಲವಾಗಿದೆಯೋ ಅವರು ಎಲ್ಲ ಸೌಕರ್ಯಗಳಿಂದಲೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಆದ್ದರಿಂದಲೇ ಮನಸ್ಸು ಸದಾ ಶಾಂತವಾಗಿರಬೇಕು ನೀವು ಶಾಂತ ಮನಸ್ಸನ್ನು ಹೊಂದಿದ್ದರೆ ನೀವು ಸುಲಭವಾಗಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಿಮ್ಮ ಸಂಗಾತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು ಎರಡನೆಯದು ದಯೆಯ ಭಾವ ದಯೆಯ ಪ್ರಜ್ಞೆಯು ಮನುಷ್ಯನನ್ನು ಸಮರ್ಥಕನನ್ನಾಗಿ ಮಾಡುತ್ತದೆ ದಯೆಯು ವ್ಯಕ್ತಿಯನ್ನು ಕೆಟ್ಟದ್ದನ್ನು ಮಾಡದಂತೆ ತಡೆಯುತ್ತದೆ ಅಂತಹ ಜನರು ಪಾಪದಲ್ಲಿ ಪಾಲುದಾರರಾಗುವುದಿಲ್ಲ ಅವರ ಹೃದಯದಲ್ಲಿ ಯಾವುದೇ ಅಪರಾಧದ ಭಾವನೆ ಉದ್ಭವಿಸುವುದಿಲ್ಲ ಮೂರನೆಯದು ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತೃಪ್ತಿಯಾಗಿರಬೇಕು ಮನುಷ್ಯನ ದೊಡ್ಡ ಸಂಪತ್ತು ಅವನ ಜೀವನದ ಅವನ ಜೀವನದಲ್ಲಿ ಇರುವಂತಹ ತೃಪ್ತಿ ಯಶಸ್ಸನ್ನು ಯಾವಾಗಲೂ ಇತರರು ಅಳೆಯುತ್ತಾರೆ ಆದರೆ ವ್ಯಕ್ತಿ ಯಾವಾಗಲೂ ಸ್ವಂತ ಮನಸ್ಸಿನಲ್ಲಿ ತೃಪ್ತಿಯನ್ನು ಅನುಭವಿಸುತ್ತಾರೆ ಅದುವೇ ಯಶಸ್ಸು ಆ ತೃಪ್ತ ಭಾವ ಬರಬೇಕು ಎಂದು ಚಾಣಕ್ ಚಾಣಕ್ಯರು ಹೇಳಿದ್ದಾರೆ ಮುಂದನೆಯದು ದುರಾಸೆಯನ್ನು ಬಿಡು ದುರಾಸೆ ಬೇಡ ಸಿಕ್ಕದ್ದನ್ನು ಗೌರವದಿಂದ ಸ್ವೀಕರಿಸು ಇಲ್ಲದಿದ್ದರೆ ಸಂತೋಷದ ಮನೆಗೂ ಬೆಂಕಿ ಬೀಳುತ್ತದೆ ಕಡು ಬಯಕೆಯು ಒಂದು ರೋಗವಾಗಿದ್ದು ಸಮಯಕ್ಕೆ ಚಿಕಿತ್ಸೆ ನೀಡದಿದ್ದರೆ ಅದು ಜೀವನದ ದುಃಖಕ್ಕೆ ಕಾರಣವಾಗುತ್ತದೆ ಏನಾದರೂ ಪಡೆಯುವ ಹಂಬಲವು ಮನುಷ್ಯನನ್ನು ತಪ್ಪು ದಾರಿಗೆ ಕೊಂಡೊಯ್ಯುತ್ತದೆ ಅಲ್ಲಿಂದ ಎಲ್ಲ ಸಂತೋಷ ಮತ್ತು ಶಾಂತಿ ದೂರವಾಗುತ್ತದೆ ದುರಾಸೆಯು ವ್ಯಕ್ತಿಯ ಆಲೋಚನಾ ಸಾಮರ್ಥ್ಯವನ್ನು ದುರ್ಬರ ದುರ್ಬಲಗೊಳಿಸುತ್ತದೆ ಯಾರು ಇದನ್ನು ಜಯಿಸುತ್ತಾರೋ ಅವರ ಜೀವನವು ಸ್ವರ್ಗಕ್ಕಿಂತ ಶ್ರೇಷ್ಠವಾಗಿದೆ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಇಂತಹ ಚಾಣಕ್ಯನ ಇನ್ನೊಂದು ನೀತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ ಧನ್ಯವಾದಗಳು ಪ್ಲೀಸ್ ಸಬ್ಸ್ಕ್ರೈಬ್ ಲೈಕ್ ಆ್ಯಂಡ್ ಶೇರ್